ಅಧ್ಯಕ್ಷರು ಅಂದರೆ ಅಧ್ಯಕ್ಷ ಸ್ಥಾನದ ಮೇಲೆ ನಾವು ಗೌರವ ಕೊಟ್ಟು ಅವರಿಗೆ ಗೌರವಾನ್ವಿತವಾಗಿ ಮಾತಾಡಿಸ್ತೇವೆ. ಶ್ರೀಯುತಾದಂತಹ Purushottam Bilimale ಅವರು ಈಗಾಗಲೇ ಸಾಕಷ್ಟು ಬಾರಿ ಈ ರೀತಿಯಾದಂಥ ಗೊಂದಲಮಯವಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಕ್ಷಗಾನಕ್ಕೆ ಸಂಬಂಧಪಟ್ಟಂತಹ ಒಂದು ವಿವಾದಿತವಾದ ಹೇಳಿಕೆಯನ್ನು ಕೊಟ್ಟು ಆಮೇಲೆ ಅದಕ್ಕೆ ಕ್ಷಮೆ ಕೋರಿದರು. ಇದೀಗ ನಿನ್ನೆಯ ದಿನ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ, ಋಗ್ವೇದಕ್ಕೆ ವೇದಕ್ಕೆ ಸಂಬಂಧಪಟ್ಟಂತಹ ಒಂದು ಪುಸ್ತಕವನ್ನು ಡಾಕ್ಟರ್ ರಾಧಾಕೃಷ್ಣ ಅಂತ ಹೇಳುವವರು ಬರೆದಿದ್ದಾರೆ. ಆ ಪುಸ್ತಕವನ್ನು ನಾವು ಓದಲಿಲ್ಲ ಇದುವರೆಗೆ. ಆದರೆ ವೇದಕ್ಕೆ ಸಂಬಂಧಪಟ್ಟ ಹಾಗೆ ಪುಸ್ತಕ ಬರೆಯುವುದು ಅಂದರೆ ಅದು ಸಾಧಾರಣದ ವಿಚಾರ ಅಲ್ಲ. ಋಗ್ವೇದದಲ್ಲಿ 10 ಮಂಡಲ ಇದೆ, 8 ಅಷ್ಟಕ ಇದೆ. ಅದಕ್ಕೆ ಸಾಯನ ಭಾಷ್ಯ ಅಂಥೇಳಿ ಭಾಷ್ಯವನ್ನು ಬಹಳಷ್ಟು ಸಾವಿರಾರು ವರ್ಷಗಳ ಹಿಂದೆಯೇ ಬರೆದಿದ್ದಾರೆ. ಈಗಿನ ವ್ಯವಸ್ಥೆಯಲ್ಲಿ ಯಾರೂ ಸಹ ವೇದಕ್ಕೆ ಅರ್ಥ ಬರೆಯುವಂಥದ್ದಾಗಲಿ ಅದನ್ನು ಯಾರೂ ಮಾಡಿಲ್ಲ, ಮಾಡಲಿಕ್ಕೂ ಸಾಧ್ಯ ಇಲ್ಲ. ಆದರೆ ಇವರು ಬರೆದಂತಹ ಪುಸ್ತಕದ ಬಿಡುಗಡೆಗೆ ಇವರು ಹೋಗಿದ್ದಾರೆ. ಅವರ 34 ನಿಮಿಷಗಳ ಭಾಷಣದಲ್ಲಿ ಅವರೇ ಹೇಳಿದ್ದಾರೆ, ನಾನು ನಾಸ್ತಿಕ ಅಂತ ಹೇಳಿ. ವೇದಗಳ ಸಂಬಂಧಪಟ್ಟಂತಹ ಒಂದು ಪುಸ್ತಕದ ಬಿಡುಗಡೆಗೆ ಒಬ್ಬ ನಾಸ್ತಿಕನನ್ನು ಕರೆದು ಭಾಷಣ ಮಾಡಿಸಿದ್ದೇ ಒಂದು ಅವೈಜ್ಞಾನಿಕ ಅಂತ ಮೊದಲಿಗೆ ಅನಿಸ್ತದೆ. ಜೊತೆಗೆ ಅದರಲ್ಲಿ ಮಂಡೂಕ ಸೂಕ್ತ ಅನ್ನುವಂತಹ ಸೂಕ್ತದ ವಿವರಣೆಯನ್ನು ತಗೊಂಡು, ಮಂಡೂಕ ಅಂದರೆ ಕಪ್ಪೆ, ಪುರೋಹಿತರು ಮಂತ್ರ ಹೇಳೋದು ಕಪ್ಪೆ ವಟಗುಟ್ಟಿದ ಹಾಗೆ ಅಂತೇಳಿ ಭಾಳ ಹಾಸ್ಯಮಯವಾಗಿ ಹೇಳಿದ್ದಾರೆ. ಮಂಡೂಕ ಸೂಕ್ತಕ್ಕೂ ಪುರೋಹಿತರು ಹೇಳುವ ಮಂತ್ರಕ್ಕೂ ಯಾವುದೇ ಸಂಬಂಧ ಇಲ್ಲದೇ ಇರತಕ್ಕಂಥ ಒಂದು ವ್ಯಾಖ್ಯಾನ ಆಗಿದೆ. ಅಲ್ಲಿಗೆ ಅರ್ಥ ಆಗ್ತದೆ ಆ ಪುಸ್ತಕದ ಪಾಂಡಿತ್ಯ ಏನಿದೆ ಅನ್ನೋದನ್ನು ನಾವು ಹೇಳ್ಬೋದು. ಜೊತೆಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾರೆ ಅವರು. ನಾವು ಕನ್ನಡ ಅಂಬೆಯನ್ನು, ಕನ್ನಡ ಮಾತೆಯನ್ನು ತಾಯಿ ಭುವನೇಶ್ವರಿ ಅಂತ ಹೇಳ್ತೇವೆ. ನಮ್ಮ ವಿಧಾನಸೌಧದ ಮುಂಭಾಗದಲ್ಲಿ ತಾಯಿ ಭುವನೇಶ್ವರಿಯ ದೊಡ್ಡ ಪುತ್ಥಳಿ ಇದೆ. ನಾವು ತಾಯಿ ದೇವಿ ಸ್ವರೂಪ ಅಂತ ಹೇಳ್ತೇವೆ. ಅಂತಹ ದೇವಿ ಸ್ವರೂಪವಾದಂತಹ ಕನ್ನಡಾಂಬೆಯ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ನಾಸ್ತಿಕನಾಗಿದ್ದೇನೆ ನಾನು ಅಂತ ಹೇಳಿದ್ದಾರೆ. ಅವರೇ ಹೇಳಿದ್ದು ನಾಸ್ತಿಕ ಅಂತ, ನಾವು ಹೇಳ್ತಿರೋದಲ್ಲ, ಅವರು ನಾಸ್ತಿಕ ಅಂತ ಹೇಳಿ. ನಾಸ್ತಿಕನಾದಂತಹ ಒಬ್ಬ ವ್ಯಕ್ತಿ ಆ ತಾಯಿಯನ್ನು ಯಾವ ರೀತಿ ಗೌರವಿಸ್ತಾರೆ ಅನ್ನೋದು ನಮ್ಮದು ಮೂಲ ಪ್ರಶ್ನೆಯಾಗಿದೆ ಇಲ್ಲಿ. ಆದ್ದರಿಂದ ನಾವು ಕರ್ನಾಟಕ ಸರ್ಕಾರಕ್ಕೆ ಒತ್ತಾಯಿಸ್ತೇವೆ, ಕನ್ನಡ ತಾಯಿಯ ಮೇಲೆ ಯಾರಿಗೆ ಭಕ್ತಿ ಇದೆ, ಯಾರಿಗೆ ಗೌರವ ಇದೆ, ಯಾರು ಕನ್ನಡವನ್ನು ತಾಯಿ ಅಂತ ಪೂಜಿಸ್ತಾರೆ, ದಯವಿಟ್ಟು ಅವರನ್ನು ಅಧ್ಯಕ್ಷರನ್ನು ಮಾಡಿ. ಇಂಥ ನಾಸ್ತಿಕರನ್ನೇ ನೀವು ಅಧ್ಯಕ್ಷ ಸ್ಥಾನದಿಂದ ತಕ್ಷಣದಿಂದನೇ ಕೆಳಗಿಳಿಸಬೇಕು ಅಂತ ನಮ್ಮ ಒತ್ತಾಯ ಇದೆ ಸರ್ಕಾರಕ್ಕೆ. ಇದು ಇಳಿಸಲಿಲ್ಲ ಅಂದರೆ ರಾಜ್ಯಾದ್ಯಂತ ನಾವು ಖಂಡಿತವಾಗಿ ಅವರ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತೇವೆ ಅನ್ನುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ಈ ಕಪ್ಪೆ ಒಟಗುಟ್ಟುವಂಥದ್ದು ಅಂತ ಒಂದು ಉಲ್ಲೇಖ ಮಾತ್ರ ಅಲ್ಲ, ಅದು ಅವೈಜ್ಞಾನಿಕವಾಗಿದೆ. ಅದು ಆ ಪುಸ್ತಕ ಬರೆದಿರೋದ್ರಲ್ಲೂ ತಪ್ಪಿರುತ್ತೆ. ಅವರ ಪುಸ್ತಕ ಬರೆದವರ ತಿಳುವಳಿಕೆ ಜ್ಞಾನವೂ ಸಹ ಅಷ್ಟು ಮಟ್ಟಿಗೆ ಅಂತ ನಾವು ಅಂದ್ಕೊಳ್ಬೇಕಾಗತ್ತೆ. ಅದನ್ನು ಆ ಪುಸ್ತಕದ ಉಲ್ಲೇಖವೇ ಸರಿಯಲ್ಲ. ವೇದಕ್ಕೆ ಭಾಷ್ಯ ಇದೆ, ಆ ಭಾಷ್ಯ ಇವ್ರು ಯಾರಿಗೂ ಓದಿ ತಿಳಿಯುವಂತಹ ಅಷ್ಟು ದೊಡ್ಡ ಪಂಡಿತರು ಇವ್ರು ಯಾರೂ ಅಲ್ಲ. ಇಲ್ಲಿ ಆ 34 ನಿಮಿಷದ ಭಾಷಣದಲ್ಲಿ ನೀವಿನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನೋಡಬೇಕು. ನಮ್ಮ ಮಹಾಭಾರತದ ದ್ರೌಪದಿ ಪಾತ್ರವನ್ನು ಹಾಸ್ಯ ಮಾಡಿದ್ದಾರೆ ಅವರು. ನೀವು ನೋಡಿ ಅದನ್ನು ಎಷ್ಟು ನೋವಾಗ್ತದೆ. ನಮ್ಮ ಬೆಂಗಳೂರು ನಗರದ ಕರಗ ಅಂದರೆ ವಿಶ್ವವಿಖ್ಯಾತರ ಇದು. ಕರಗ ಏನು ಬ್ರಾಹ್ಮಣರದ್ದಲ್ಲ, ಇಡೀ ಹಿಂದೂ ಸಮುದಾಯ ಒಟ್ಟಾಗಿ ಆ ಕರಗವನ್ನು ಆಚರಿಸ್ತಾರೆ. ಕರಗದಲ್ಲಿ ಪೂಜಿಸುವುದೇ ದ್ರೌಪದಿ ಮಾತೆಯನ್ನು. ಹಾಗಾದರೆ ಇವರು ಕರಗದ ದೇವತೆ ದ್ರೌಪದಿಯನ್ನು ಅವಹೇಳನ ಮಾಡ್ತಾರೆ. ಅದ್ರಲ್ಲಿ ನೋಡಿ ಆ ವಿಡಿಯೋದಲ್ಲಿ ದ್ರೌಪದಿಗೆ ಪೂಜೆ ಮಾಡ್ತಾರೆ, ದ್ರೌಪದಿಗೆ ಪೂಜೆ ಮಾಡ್ತಾರೆ ಅಂತ ಹಾಸ್ಯವಾಗಿ ಹೇಳ್ತಾರೆ. ಏನಿದ್ರ ಅರ್ಥ? ಹಾಗಾದ್ರೆ ಇದೆಲ್ಲ ಪುಸ್ತಕದಲ್ಲಿ ಇದೆಯಾ? ಹಾಗಿದ್ರೆ ನಮ್ಮ ಮಹಾಭಾರತ, ರಾಮಾಯಣ ಮಹಾಕಾವ್ಯಗಳ ಮೇಲೆ ಅವ್ರಿಗೆ ಗೌರವ ಇಲ್ವಾ? ಅದನ್ನು ಹಾಸ್ಯ ಮಾಡ್ತಾರ? ನಾನು ಅವ್ರಿಗೆ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ, ನಮ್ಮ ವೇದಗಳ ಬಗ್ಗೆ ವೇದದಲ್ಲಿ ಇರುವುದನ್ನು ನೀವು ಹಾಸ್ಯವಾಗಿ ನಮ್ಮ ಮಂತ್ರವನ್ನು ಕಪ್ಪೆ ಒಟಗುಟ್ಟೋದು ಹಾಗೆ ಹೀಗೆ ಅಂತ ಒಂದು ಅದನ್ನು ನೀವು ಭಾಷಣದಲ್ಲಿ ಸೇರಿಸ್ತೀರಿ. ನಾನು ಹೇಳ್ತೇನೆ, ಯಾವುದೇ ಧರ್ಮದ ಆಚರಣೆಯನ್ನು, ಯಾವುದೇ ಧರ್ಮದ ಒಂದು ಪ್ರಾರ್ಥನೆಯನ್ನು ನಾವು ಹಾಸ್ಯ ಮಾಡಬಾರ್ದು. ಈಗ ಅವರು ನಮ್ಗೆ ಹೇಳಿದ್ದಾರೆ ಮಂತ್ರ ನಾವು ಹೀಗೆ ಹೇಳ್ತೀವಿ ಅಂತೇಳಿ. ಹಾಗಿದ್ರೆ ಬೇರೆ ಧರ್ಮದ ಪ್ರಾರ್ಥನೆಯನ್ನು ಅವ್ರು ಹಾಸ್ಯ ಮಾಡ್ತಾರಾ? ಮಾಡಬಾರ್ದು. ಬೇರೆ ಧರ್ಮದ ಹಾಸ್ಯ ಪ್ರಾರ್ಥನೆಯನ್ನು ಹಾಸ್ಯ ಮಾಡಬಾರ್ದು, ನಮ್ಮ ಧರ್ಮದ ಪ್ರಾರ್ಥನೆಯನ್ನು ಸಹ ಅವ್ರು ಹಾಸ್ಯ ಮಾಡಬಾರ್ದು. ಅದು ನಮ್ಮ ವಿರೋಧ. ಯಾವ ಧರ್ಮ, ಎಲ್ಲ ಧರ್ಮವನ್ನು ಅವರು ಸಮಾನವಾಗಿ ಕಾಣಬೇಕು. ಬೇರೆ ಧರ್ಮದ ಧರ್ಮ ಗ್ರಂಥವನ್ನು ಬಹಳ ದೊಡ್ಡದು ಅಂತ ಹೇಳೋದು, ನಮ್ಮ ಹಿಂದೂ ಧರ್ಮದ ವೇದವನ್ನು ಹಾಸ್ಯ ಮಾಡೋದು, ಇದು ಎಲ್ಲಿಂದ ಈ ರೀತಿಯ ಇದು ನಮಗನ್ನಿಸ್ತದೆ. ಇದು ಉದ್ದೇಶಪೂರ್ವಕವಾಗಿ ಅವರು ಒಂದು ರೀತಿಯಾಗಿ ನಮ್ಮ ಧಾರ್ಮಿಕ ಆಚರಣೆಯನ್ನು ವಿರೋಧಿಸ್ತಾ ವಿರೋಧಿಸ್ತಾ ಅವರು ಸ್ವಲ್ಪ ಮಾಧ್ಯಮದಲ್ಲಿ ಬರಬೇಕು ಅಥವಾ ಒಂದು ಪ್ರಚಲಿತ ವ್ಯಕ್ತಿ ಆಗಬೇಕು ಅಂತ ಈ ರೀತಿ ಹೇಳ್ತಾರೆ ಅಂತ ಅನಿಸ್ತದೆ. ಯಾಕೆಂದರೆ ಈ ಬಿಳಿಮನೆಯವರು ಮುಂಚೆ ಯಾರಿಗೆ ಗೊತ್ತೇ ಇರಲಿಲ್ಲ. ಈಗ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಅಧ್ಯಕ್ಷರಾಗಿದ್ದು ಯಾರಿಗೆ ಗೊತ್ತಿರಲಿಲ್ಲ. ಯಕ್ಷಗಾನಕ್ಕೆ ವಿರೋಧ ಮಾಡಿದ್ರು, ಈಗ ವೇದನ್ ಕೈ ಎತ್ಕೊಂಡಿದ್ದಾರೆ. ಒಂದು ನಾಸ್ತಿಕವಾದವನ್ನು ತೋರಿಸಿ ಯಾರನ್ನೋ ಮೆಚ್ಚಿಸಲಿಕ್ಕೆ ಈ ರೀತಿಯಾದಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಇದಲ್ಲದೆ ಅವ್ರು ಹೇಳಿದ್ದಾರೆ, ನಮ್ಮ ಜ್ಯೋತಿಷ್ಯವನ್ನು ಹಾಸ್ಯ ಮಾಡಿದ್ದಾರೆ, ನೇರವಾಗಿ ಜ್ಯೋತಿಷ್ಯ ಹಾಸ್ಯ ಮಾಡಿದ್ದಾರೆ. ಜ್ಯೋತಿಷ್ಯದಲ್ಲಿರೋ ಗ್ರಹಗಳಲ್ಲಿದೆಯೋ ಇಲ್ಲಿದೆಯೋ ಅಂತ ಕೇಳ್ತಾರೆ. ನಮ್ಮ ನಂಬಿಕೆಯಾದಂತಹ ಸ್ವರ್ಗ ಅದನ್ನು ಹಾಸ್ಯ ಮಾಡಿದ್ದಾರೆ. ಯಾರಾದರೂ ಹಿಂದೂಗಳ ಸ್ವರ್ಗಕ್ಕೆ ಹೋಗಿ ಬಂದಿದ್ದಾರೆ ಅಂತೇಳಿ. ಎಲ್ಲ ಧರ್ಮದಲ್ಲೂ ಸ್ವರ್ಗದ ಒಂದು ಕಲ್ಪನೆ ಇದೆ, ಅದನ್ನು ಬಿಳಿಮಲೆಯವರು ತಿಳ್ಕೊಳ್ಬೇಕು. ಹಿಂದೂಗಳಲ್ಲಿ ಮಾತ್ರ ಸ್ವರ್ಗದ ಕಲ್ಪನೆ ಇರೋದಲ್ಲ, ಎಲ್ಲ ಧರ್ಮದಲ್ಲೂ ಸ್ವರ್ಗದ ಕಲ್ಪನೆ ಇದೆ. ಕಲ್ಪನೆ ಅದು, ಯಾವ ಧರ್ಮದವರು ಸ್ವರ್ಗ ನೋಡಲಿಲ್ಲ. ವೇದಗಳ ಭಾಷ್ಯವನ್ನು, ವೇದಗಳ ಅರ್ಥವನ್ನು ಬರಿಬೇಕಾದ್ರೆ ಅದಕ್ಕೆ ಬಹಳ ದೊಡ್ಡದಾದಂಥ ಒಂದು ಪಾಂಡಿತ್ಯದ ವ್ಯವಸ್ಥೆ ಬೇಕು. ಸುಮ್ಮನೆ ನನ್ನ ಮೂಗಿನ ನೇರಕ್ಕೆ ನನಗೆ ಹೀಗೆ ಅರ್ಥ ಆಗುತ್ತೆ ಅಂತ ಹೀಗೆ ಬರೆದ್ರೆ ಆಗೋದಿಲ್ಲ ರೀ ಅದು. 10,580 ಮಂತ್ರ ಇದೆ ಋಗ್ವೇದದಲ್ಲಿ. ಅದಕ್ಕೆ ಒಂದೊಂದು ಮಂತ್ರಕ್ಕೆ ಒಂದೊಂದು ದೊಡ್ಡ ದೊಡ್ಡ ಪುಸ್ತಕ ಬರಿಬೋದು, ಅಷ್ಟು ವ್ಯಾಖ್ಯಾನ ಇದೆ ಅದರದ್ದು ವಿವರಣೆಗಳು. ಯಾವುದೋ ಒಂದು ಕುತ್ಕೊಂಡು ಅವರ ಮೂಗಿನ ನೇರಕ್ಕೆ ಹೀಗಿದೆ, ಎಲ್ಲೋ ಅಲ್ಲಿ ಇಲ್ಲಿ ನೋಡಿಕೊಂಡು ಬರೆದ್ರೆ ಆಗೋದಿಲ್ಲ. ಅದಕ್ಕೆ ನಮ್ಮ ಮಠಮಾನ್ಯಗಳ, ನಮ್ಮ ಗುರು ಪರಂಪರೆಯವರು ಒಪ್ಪಬೇಕು ಆ ಪುಸ್ತಕವನ್ನು, ಅವರು ಬರೆದಿರೋ ವಿವರಣೆಯನ್ನು. ಈಗ ನಮಗನಿಸ್ತದೆ, ಅವರು ಬರೆದಿರೋ ಪುಸ್ತಕವನ್ನು, ವೇದದ ಪುಸ್ತಕವನ್ನು ಯಾರ ಹತ್ರ ಬಿಡುಗಡೆ ಮಾಡಿಸ್ಬೇಕಾಗಿತ್ತು? ಅವರೇ ನಾಸ್ತಿಕ ಅಂತಾರೆ. ಒಬ್ಬರು ನಾಸ್ತಿಕರ ಹತ್ರ ಬಿಡುಗಡೆ ಮಾಡಿಸುವ ಪುಸ್ತಕವೂ ನಾಸ್ತಿಕವೇ ಆಗಿರುತ್ತೆ. ಅದು ವೇದದ ಸಮಾನವಾಗಿದ್ದಂತಹ ಗ್ರಂಥವೇ ಆಗಿದ್ದರೆ ಅವರು ಹೋಗಿ ನಮ್ಮ ಪೀಠಗಳಲ್ಲಿ ಮಠಾಧಿಪತಿಗಳಲ್ಲಿ ಚರ್ಚಿಸಿ ಮಠಾಧಿಪತಿಗಳ ಕೈಯಲ್ಲಿ ಅದನ್ನು ಬಿಡುಗಡೆ ಮಾಡಿಸ್ತಾ ಇದ್ರು. ವೇದಗಳ ಅರ್ಥವನ್ನು ಎಲ್ಲರೂ ಹೇಳ್ತಾರೆ.
ಇವತ್ತು ನಿಮಗೆ ಇಡೀ ವೇದಕ್ಕೆ ಅರ್ಥ ಹೇಳುವಂಥ ದೊಡ್ಡ ದೊಡ್ಡ ಪಂಡಿತರಿದ್ದಾರೆ, ಕನ್ನಡದಲ್ಲೇ ಅನುವಾದ ಮಾಡುವಂಥ ವ್ಯವಸ್ಥೆಯೂ ಇದೆ. ಅದೇನು ನಮ್ಮಲ್ಲಿ ಸಂಸ್ಕೃತದಲ್ಲೇ ಇದೆ, ಸಂಸ್ಕೃತದಲ್ಲಿರುವ ಎಲ್ಲ ಮಂತ್ರದ ಅರ್ಥವನ್ನು ಕನ್ನಡದಲ್ಲಿ ಹೇಳ್ಬೋದು. ದೇವತೆಗಳ ರೂಪವನ್ನು ಬ್ರಾಹ್ಮಣ ಎಲ್ಲೂ ಹೀಗಿರಬೇಕು ಅಂತ ಹೇಳಲಿಲ್ಲ. ನಾವೇನು ಈ ಕೃಷ್ಣ ಹೀಗಿದ್ದಾನೆ, ರಾಮ ಹೀಗಿದ್ದಾನೆ ಅಂತ ಎಲ್ಲೂ ಹೇಳಲಿಲ್ಲ. ಮಹಾಕಾವ್ಯಗಳು ರಾಮಾಯಣ ಮಹಾಭಾರತದಲ್ಲಿ ಏನು ಉಲ್ಲೇಖ ಇದೆ ಅದನ್ನೇ ಇವತ್ತು ಎಲ್ಲರೂ ನಾವು ಹಿಂದೂ ಧರ್ಮದಲ್ಲಿರ್ತಕ್ಕಂಥವರು ಆಚರಿಸ್ತಾ ಇದ್ದೇವೆ. ರಾಮಾಯಣ ಬರೆದಿದ್ದು ಬ್ರಾಹ್ಮಣರಲ್ವಲ್ಲ, ಮಹಾಭಾರತ ಬರೆದಿದ್ದು ಬ್ರಾಹ್ಮಣರಲ್ವಲ್ಲ, ನಾವು ಒಪ್ಪಿದ್ದೀವಲ್ಲ, ನಾವು ಅವ್ರನ್ನ ಪೂಜಿಸ್ತೇವಲ್ಲ, ವಾಲ್ಮೀಕಿಯನ್ನು ನಾವು ಮಹರ್ಷಿ ಅಂತ ಪೂಜಿಸ್ತೀವಲ್ಲ. ಹಾಗಿರುವಾಗ ಅದನ್ನು ಬ್ರಾಹ್ಮಣರ ಮೇಲೆ ನೀವ್ಯಾಕೆ, ಇವ್ರ್ಯಾಕೆ ಬ್ರಾಹ್ಮಣರು ಹೇಳಿದ್ದು ಬ್ರಾಹ್ಮಣರು ಹೇಳಿದ್ದು ಅಂತ ಹೇಳ್ತಾರೆ? ಖಂಡಿತವಾಗಿ ವೇದಗಳಲ್ಲಿ ಏನು ಉಲ್ಲೇಖ ಇದೆ, ರಾಮಾಯಣ ಮಹಾಭಾರತದಲ್ಲಿ ದೇವತೆಗಳ ರೂಪವನ್ನು ಏನು ಉಲ್ಲೇಖ ಮಾಡಿದ್ದಾರೆ, ಅದು ಇವತ್ತು ನಾವು ಆ ರೂಪವನ್ನು ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೇವೆ. ಅದರಲ್ಲೇನು ತಪ್ಪಿದೆ? ಜ್ಯೋತಿಷ್ಯವನ್ನು ಅವರು ಭಾಳ ಹಾಸ್ಯಮಯವಾಗಿ ಹೇಳಿದ್ದಾರೆ. ಏನು ಗುರು ನೋಡಿದ್ದಾರಾ, ಶುಕ್ರ ನೋಡಿದ್ದಾರಾ, ಹಾಗೋ ಹೀಗೋ ಅವರೇನೋ ಹೇಳ್ತಾರೆ. ಅವರು ಶಾಲೆಗೆ ಹೋಗುವಾಗ ಏನೋ ಮುಹೂರ್ತ ಇಟ್ಟಿದ್ರು, 79 ವರ್ಷಕ್ಕೆ 71 ವರ್ಷಕ್ಕೆ ನೀನು ಸತ್ತೋಗ್ತೀಯ ಅಂತ ಜ್ಯೋತಿಷ್ಯ ಬರೆದಿದ್ರು. ನೋಡಿ, ಯಾವ ಜ್ಯೋತಿಷಿಗಳು ಯಾರ ಜಾತಕ ಬರೆದಾಗ್ಲೋ ನೀನು ಇಂಥ ವರ್ಷಕ್ಕೆ ಸಾಯ್ತೀಯ ಅಂತ ಯಾರೂ ಬರೆಯೋದಿಲ್ಲ. ಅವರು ಸುಮ್ಮನೆ ನಮ್ಮನ್ನು ಸುಳ್ಳು ಹೇಳಿದ್ದಾರೆ. Purushottam Bilimale ಅವರು ಹೀಗೆ ಯಾರೋ ಜ್ಯೋತಿಷ್ಯ ಬರೆದಿದ್ದಾರೆ ಅಂತ ಸುಳ್ಳು ಹೇಳಿದ್ದಾರೆ. ಯಾಕೆಂದರೆ ನಾನು ಒಬ್ಬ ಜ್ಯೋತಿಷಿಯಾಗಿ ಹೇಳ್ತೀನಿ, ಜ್ಯೋತಿಷ್ಯದಲ್ಲಿ ನೀನು ಇಂಥ ದಿನ ಸಾಹಿತ್ಯ ಅಂತ ಯಾರು ಹೇಳೋದೂ ಇಲ್ಲ, ಹೇಳೋದು ಅಪರಾಧವೇ. ಯಾವ ಜ್ಯೋತಿಷಿಗಳು ನೀನು 71 ವರ್ಷ 191 ದಿವಸಕ್ಕೆ ಸಾಹಿತ್ಯ ಅಂತ ಯಾರೂ ಹೇಳೋದಿಲ್ಲ, ಹೇಳುವಂಥ ಥಿಯರಿಯೂ ಇಲ್ಲ. ಅದವರು ನಮ್ಮನ್ನು ಹಾಸ್ಯ ಮಾಡಲಿಕ್ಕೆ ಅದನ್ನು ತಗೊಂಡಿದ್ದಾರೆ. ಹಾಸ್ಯ ಮಾಡಲಿಕ್ಕೆ ಅವರು ಆ ಉಲ್ಲೇಖ ತಗೊಂಡು ನೋಡಿ ನಾನಿನ್ನೂ ಬದುಕಿದ್ದೇನೆ, ನಾನು ಡಿಸೆಂಬರ್ಲೇ ಸಾಯಬೇಕಾಗಿತ್ತು, ಇದೆಲ್ಲ ಏನಂತಂದರೆ ನಾಸ್ತಿಕವಾದವನ್ನು ಸಮಾಜಕ್ಕೆ ಒಂದು ರೀತಿ ವ್ಯವಸ್ಥಿತವಾಗಿ ಸುಳ್ಳು ಪಿತೂರಿಯನ್ನು ಹೇಳಿ, ಈ ಹೇಳಿದ್ನಲ್ಲ ಬುದ್ಧಿಜೀವಿಗಳು, ಕೆಲವೊಂದಷ್ಟು ಜನ ಸಾಹಿತಿಗಳು, ಏನು ಎಡಪಂಥೀಯರೆಲ್ಲ ಇದ್ದಾರಲ್ಲ, ಅವರು ನಮ್ಮನ್ನು ತುಳಿಲಿಕ್ಕೆ ಇದು ಮಾತಾಡೋದಷ್ಟೇ, ಇನ್ನೇನಿಲ್ಲ. Purushottam Bilimale ಅವರು ಯಾರು ಅಥವಾ ಅಲ್ಲಿ ಬರೆದಿರ್ತಕ್ಕಂಥ ಯಾವುದೋ ಒಂದು ನಿನ್ನೆ ಬಿಡುಗಡೆಯಾದ ಪುಸ್ತಕದ ಉಲ್ಲೇಖವೇ ಅಲ್ಲ. ಅವ್ರು ಹೇಳ್ತಾರಲ್ವ, ಸ್ವರ್ಗದ ಬಗ್ಗೆ ಹಾಸ್ಯ ಮಾಡ್ತಾರೆ, ನೀನು ಒಳ್ಳೆ ಕರ್ಮ ಮಾಡು ಸ್ವರ್ಗಕ್ಕೆ ಹೋಗ್ತೀಯಾ. ನೋಡಿ, ನಮಗೆ ಗೀತೆಯ ಬೋಧನೆ ಎಲ್ಲದರಲ್ಲೂ ಇರೋದು ನಮ್ಮ ಕರ್ಮ ಸಿದ್ಧಾಂತ, ನಮ್ಮ ಜೀವನ ಶೈಲಿಯಲ್ಲಿ ನೀನು ಒಳ್ಳೆಯದನ್ನು ಮಾಡು, ಒಳ್ಳೆಯದನ್ನು ಆಲೋಚನೆ ಮಾಡು, ಒಳ್ಳೆಯ ಮನಸ್ಸನ್ನು ಇಟ್ಕೋ, ಒಳ್ಳೆಯ ಚಿಂತನೆಯನ್ನು ಮಾಡು, ಸಾಮಾಜಿಕ ಚಿಂತನೆಯನ್ನು ಮಾಡು, ಸಮಾಜದ ಒಳಿತಿಗಾಗಿ ಬದುಕು, ನೀನು ಹಾಗೆ ಬದುಕಿದರೆ ನೀನು ಭಗವಂತನಿಗೆ ಪ್ರೀತಿ ಆಗ್ತೀಯಾ ಅನ್ನುವ ಉಲ್ಲೇಖ ಎಲ್ಲ ನಮ್ಮ ಧರ್ಮ ಗ್ರಂಥಗಳಲ್ಲಿ ಇರೋದು. ಆಯಿತಾ? ಅದಕ್ಕೆ ಸರಿಯಾಗಿ ಮನುಷ್ಯ ಬದುಕಬೇಕು. ಭಗವದ್ಗೀತೆ ಅಂದರೆ ಮನುಷ್ಯನ ಜೀವನ, ಮನುಷ್ಯ ಹೇಗೆ ಬದುಕಬೇಕು ಅಂತ ಅದನ್ನು ನೀವು ಭಗವದ್ಗೀತೆಯನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿಬಿಟ್ರೆ ಮನುಷ್ಯ ಯಾವತ್ತೂ ತಪ್ಪೇ ಮಾಡೋದಿಲ್ಲ, ಧರ್ಮ ವಿರೋಧಿ ಆಗೋದೇ ಇಲ್ಲ. ಆ ರೀತಿ ಬದುಕಬೇಕು ಅಂತ ಅದರಲ್ಲಿ ಚಿಂತನೆ ಇದೆ. ಅದರಲ್ಲಿ ನೀನು ಇದನ್ನು ಚಿಂತನೆ ಮಾಡಿದರೆ ಸ್ವರ್ಗಕ್ಕೆ ಹೋಗ್ತೀಯಾ, ಹಾಗಲ್ಲ. ನಾವೆಲ್ಲರೂ ಸಹ ಸ್ವರ್ಗಕ್ಕೆ ಯಾವ ಧರ್ಮ, ನಾನು ಮೊದಲೇ ಹೇಳಿದ್ನಲ್ಲ, ಹಿಂದೂಗಳಾಗಲಿ ಮುಸಲ್ಮಾನರಾಗಲಿ ಕ್ರಿಶ್ಚಿಯನ್ರಾಗಲಿ ಸ್ವರ್ಗಲೋಕವನ್ನು ಯಾರೂ ನೋಡಿಲ್ಲ. ಆದರೆ ಇವರೆಲ್ಲರಲ್ಲೂ ಸ್ವರ್ಗದ ಕಲ್ಪನೆ ಇದೆ. ಅಂದರೆ ಏನು? ಒಳ್ಳೆಯ ಕಲ್ಪನೆ ಅಂತ ಅರ್ಥ. ನಾನು ಒಳ್ಳೆಯದನ್ನು ಮಾಡಬೇಕು, ನನಗೆ ಈ ಜನ್ಮ ಆದಮೇಲೆ ಒಳ್ಳೆಯ ಲೋಕ ಸಿಗ್ತದೆ ಅಂದರೆ ಒಳ್ಳೆಯದನ್ನೇ ಮಾಡು ಬದುಕಿದ್ದಾಗ ಅಂತ ಅದರ ಅರ್ಥ.
ಅದನ್ನು ಹಾಸ್ಯ ಮಾಡಬಾರ್ದು ಅವರು. ನಾವು ಈ ಭಾಷಣದಲ್ಲಿ ನಮ್ಮ ಹಿಂದೂಗಳ ಸ್ವರ್ಗದ ಕಲ್ಪನೆಗೆ ಬಹಳ ಬಹಳ ಅವ್ರು ಹಾಸ್ಯ ಮಾಡಿದ್ದಾರೆ. ನಾವು ಅವರ ಭಾಷಣದಲ್ಲಿ 4-5 ವಿಚಾರವನ್ನು ಖಂಡಿಸ್ತೇವೆ. ಬರೀ ಪುರೋಹಿತರಿಗೆ ಮಂತ್ರವನ್ನು ಮಂಡೂಕ ಕಪ್ಪೆ ಹೇಳ್ದಂಗೆ ಹೇಳ್ತಾರೆ ಅಂತ ಹೇಳಿದ್ದು ಬಹಳ ನಮ್ಗೆ ನೋವಾಗುತ್ತೆ. ಯಾಕಂದರೆ ನಾನು ಮುಜರಾಯಿ ದೇವಸ್ಥಾನಗಳ ಅರ್ಚಕರ ಮತ್ತು ಉಪಾಧಿವಂತರ ಒಕ್ಕೂಟದ ಪರವಾಗಿ, ಇಡೀ ರಾಜ್ಯದ ಎಲ್ಲ ಪುರೋಹಿತರ ಪರವಾಗಿ ನಾನು ಇದನ್ನು ಖಂಡಿಸ್ತಾ ಇದ್ದೇನೆ. ಯಾಕೆಂದರೆ ನಮಗೆ ವೇದ ಮಂತ್ರವನ್ನು ನಾವು ಮಠಗಳಲ್ಲಿ ವೇದ ಪಾಠಶಾಲೆಯಲ್ಲಿ ಕಲಿತು ಸರ್ಕಾರ ನಮಗೆ ಪರೀಕ್ಷೆ ಮಾಡುತ್ತೆ. ಮುಜರಾಯಿ ಇಲಾಖೆಯಲ್ಲಿ ನಾವು ಅರ್ಚಕರಾಗಬೇಕಾದ್ರೆ ನಮಗೆ ಪರೀಕ್ಷೆ ಮಾಡುತ್ತೆ, ಆಗಮ ಪರೀಕ್ಷೆಗಳು ನಡೆಯುತ್ತೆ. ಅಲ್ಲಿ ನಾವು ವೇದವನ್ನು ಹೇಳಬೇಕು. ನಾವು ಹೇಳುವ ವೇದ ಸರಿಯಾಗಿದ್ದಲ್ಲಿ ಮಾತ್ರ ನಮಗೆ ಉತ್ತೀರ್ಣನಾಗಿ ಮಾಡಿ ಪರೀಕ್ಷೆಯಲ್ಲಿ ನಮಗೆ ಪಾಸ್ ಮಾಡಿ ನಮಗೆ ಉದ್ಯೋಗವನ್ನು ಸರ್ಕಾರಿ ದೇವಸ್ಥಾನದಲ್ಲಿ ಅರ್ಚಕರಾಗಿ ನೇಮಿಸ್ಕೊಳ್ತಾರೆ. ಹಾಗಿರೋ ನಾವು ಹೇಳೋ ಮಂತ್ರನೇ ಮಂಡೂಕ ಒಟ್ಟುಗುಡ್ತಾರೆ ಅಂತಂದ್ರೆ ಏನು ಹೇಳ್ತಾರೆ ಇವರಾಗಿದ್ರೆ? ವೇದಗಳಲ್ಲಿ ಪರ್ಜನ್ಯ ಸೂಕ್ತ, ಮಂಡೂಕ ಸೂಕ್ತ ಎಲ್ಲವೂ ಸೂಕ್ತಗಳಿದ್ದಾವೆ. ಆ ಸೂಕ್ತ ನೋಡಿ ನಾವು ಪರ್ಜನ್ಯ ಸೂಕ್ತವನ್ನು ಹೇಳಿ, ನಾವು ಆ ಸೂಕ್ತ ಹೇಳೋದ್ರಿಂದ, ಆ ಪಠಣವನ್ನು ಮಾಡೋದ್ರಿಂದ ಮಳೆ ಚೆನ್ನಾಗಿ ಆಗ್ತದೆ. ಈಗ ನಮಗೆ ಮಳೆ ಬರದಿದ್ದಾಗ ನಾವು ಇಂತಹ ಸೂಕ್ತಗಳನ್ನೆಲ್ಲ ಪಾರಾಯಣ ಮಾಡಿಸ್ತೇವೆ. ನಮಗೆ ಶೃಂಗೇರಿ ಹತ್ರ ಕಿಗ್ಗ ಅಂತ ಇದೆ, ಋಷ್ಯಶೃಂಗರು ತಪಸ್ಸು ಮಾಡಿದಂಥ ಭೂಮಿ. ಅಲ್ಲೆಲ್ಲ ನಾವು ಈ ಮಂತ್ರಗಳನ್ನು ತಪಸ್ಸು ಮಾಡಿದಾಗ ನಮಗೆ ಮಳೆ ಬೆಳೆ ಚೆನ್ನಾಗಿ ಆಗ್ತದೆ, ಪಶು ಪಕ್ಷಿಗಳು ಚೆನ್ನಾಗಿ ಜೀವಿಸ್ತಾರೆ ಅನ್ನುವಂತಹ ಕಲ್ಪನೆಯ, ಅನ್ನುವಂತಹ ಒಂದು ಭಕ್ತಿಪೂರ್ವಕವಾದಂಥ ವೇದ ಮಂತ್ರಗಳದು. ಅದನ್ನು ನಾವು ಮಾಧ್ಯಮದ ಎದುರುಗಡೆ ಅದರ ಅರ್ಥ ಏನು, ಇದರ ಅರ್ಥ ಏನು ಅಂತ ನಾವು ಹೇಳಲಿಕ್ಕಾಗೋದಿಲ್ಲ, ಆಯ್ತಲ್ಲ. ಆದರೆ ಅದನ್ನು ಇವರು ಹಾಸ್ಯವಾಗಿ ಹೇಳಿದ್ದಾರೆ. ಮಂಡೂಕ ಸೂಕ್ತ ಅಂದ ತಕ್ಷಣ ಅದನ್ನು ಕಪ್ಪೆ ಕುಗ್ದಂಗೆ ಇವ್ರು ಹೇಳಬೇಕು ಅಂತ ಅವರು ಆ ಪುಸ್ತಕ ಬರೆದವರು ಅದ್ರ ಮೂಗಿನ ನೇರ ಅವರು ಪುಸ್ತಕ ಬರ್ತಿದ್ದಾರೆ. ಮಂಡೂಕ ಸೂಕ್ತ ಇದೆ, ಪರ್ಜನ್ಯ ಸೂಕ್ತ ಇದೆ, 1100 ಚಿಲ್ಲರೆ ಸೂಕ್ತಗಳಿದೆ ಋಗ್ವೇದದಲ್ಲಿ. ಅವರು ಒಂದು ಕಡೆ ಹೇಳ್ತಾರೆ, ನಾನು ಯಕ್ಷಗಾನ ಪ್ರೇಮಿ, ನಾನು ಯಕ್ಷಗಾನ ಕಲಾವಿದ, ನಾನು ಕೃಷ್ಣನ ಪಾತ್ರವನ್ನು ಮಾಡಿದ್ದೇನೆ, ನಾನು ದ್ರೌಪದಿಯ ಆ ಒಂದು ಸನ್ನಿವೇಶದಲ್ಲಿ ಯಕ್ಷಗಾನ ಮಾಡಿದ್ದೇನೆ ಅಂತ ಹೇಳ್ತಾರೆ. ದ್ರೌಪದಿಯನ್ನೇ ಹಾಸ್ಯ ಮಾಡ್ತಾರೆ. ದ್ರೌಪದಿಯ ವಸ್ತ್ರಾಪಹರಣವನ್ನು ಹಾಸ್ಯಮಯವಾಗಿ ಹೇಳಿದ್ದಾರೆ. ದ್ರೌಪದಿಯ ವಸ್ತ್ರಾಪಹರಣವನ್ನು ಹಾಸ್ಯಮಯವಾಗಿ ಹೇಳಿ ಇಂತಹ ದ್ರೌಪದಿಯನ್ನು ಪೂಜೆ ಮಾಡ್ತಾರೆ ಅಂತ ಅವ್ರು ಕೇಳ್ತಾರೆ. ಹಾಗಾದರೆ ದ್ರೌಪದಿ ಪೂಜೆ ಮಾಡೋದು ಒಂದು ಕರಗ ಉತ್ಸವ ರೀ ಅದು. ಎಷ್ಟು ದೊಡ್ಡ ಉತ್ಸವ ಅದು, ಅದು ಎಷ್ಟು ನಿಯಮ ಇದೆ ಅದಕ್ಕೆ. ಆ ಕರಗ ಉತ್ಸವಕ್ಕೆ ಆ ಕರಗ ಹೊರುವವರು ಎಷ್ಟು ನಿಯಮದಲ್ಲಿ ಇರ್ತಾರೆ. ಹಾಗಾದರೆ ತಾಯಿ ತಮಿಳ್ನಾಡಲ್ಲ, ನಮ್ಮ ಬೆಂಗಳೂರಲ್ಲೇ ಕರಗ ಉತ್ಸವ ಇದೆಯಲ್ಲ, ಹಾಗಾದರೆ ಇವ್ರು ಕರಗ ಉತ್ಸವನ ಹಾಸ್ಯ ಮಾಡ್ತಾ ಇದ್ದಾರೆ. ನಾನಿಲ್ಲಿ ಬರೀ ಏನು ಮಾತಾಡುವಾಗ ಪುರೋಹಿತರ ಮಂತ್ರ ಹೇಳಿದ್ದಕ್ಕೆ ಬೈದಿದ್ದಾರೆ ಅಂತೆಲ್ಲ, ನಮ್ಮ ಕರಗ ಉತ್ಸವವನ್ನು ಬೈತಾರೆ, ಕನ್ನಡಾಂಬೆ ಮೇಲೆ ಇವ್ರಿಗೆ ನಂಬಿಕೆ ಇಲ್ಲ, ನಾಸ್ತಿಕ ಭಾವ ಅಂತಾರೆ, ಜ್ಯೋತಿಷ್ಯದ ಮೇಲೆ ಬೈತಾರೆ, ಮಧ್ಯದಲ್ಲಿ ಮಾತಾಡುವಾಗ ಉಡುಪಿ ಮಠದ ಸ್ವಾಮೀಜಿಗಳ ಹೆಸರನ್ನು ಹೇಳ್ತಾರೆ, ಉಡುಪಿ ಮಠಕ್ಕೆ ಹೋಗಿ ಪ್ರವಚನ ಕೇಳಿದ್ದೇನೆ ಅಂತ ಹಾಸ್ಯ ಮಾಡ್ತಾರೆ. ಏನು ಇವರು ನಮ್ಮನ್ನು ಯಾರು ಇವರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಮಾತಾಡ್ತಾರೆ. ನಾವು ಇದಕ್ಕೆ ಆಲೋಚನೆ ಮಾಡ್ತಿದ್ದೇವೆ. ಏನು ಗೊತ್ತುಂಟಾ, ಈಗ ಮೊನ್ನೆ ಸರ್ಕಾರ ಕಾನೂನು ಮಾಡಿದೆ, ದ್ವೇಷ ಭಾಷಣದ ಕಾನೂನು ಮಾಡಿದ್ದಾರೆ. ಅದಿನ್ನೂ ಕಾನೂನು ಜಾರಿ ಆಗಲಿಲ್ಲ, ಇನ್ನೂ ರಾಜ್ಯಪಾಲರು ಸೈನ್ ಹಾಕಿಲ್ಲ. ಆ ಕಾನೂನೇನಾದರೂ ಇವತ್ತು ಜಾರಿ ಆಗಿದ್ದಿದ್ರೆ ನಾನು ಇವತ್ತೇ ಅವರ ಮೇಲೆ ಕಂಪ್ಲೇಂಟ್ ಕೊಡ್ತಿದ್ದೆ. ಯಾಕೆಂದರೆ ದ್ವೇಷ ಭಾಷಣ ಮಾಡಿದ್ದಾರೆ, ಹಿಂದೂಗಳ ಧಾರ್ಮಿಕ ನಂಬಿಕೆಯ ಮೇಲೆ ದ್ವೇಷ ಭಾಷಣ ಮಾಡಿದ್ದಾರೆ, ಹಿಂದೂಗಳ ಧಾರ್ಮಿಕ ದೇವತೆಗಳನ್ನು ಹಾಸ್ಯಮಯವಾಗಿ ಹೇಳಿದ್ದಾರೆ. ಇದು ದ್ವೇಷ ಭಾಷಣ ಅಡಿ ಬರ್ತದೆ. ನಾನು ಬಿಳಿಮಲೆ ಅವ್ರ ಮೇಲೆ ಇವತ್ತೇ ಕಂಪ್ಲೇಂಟ್ ಕೊಡ್ತಿದ್ದೆ, ಆದರೆ ಕಾನೂನು ಇನ್ನೂ ಜಾರಿ ಆಗಲಿಲ್ಲ. ಕಾನೂನು ಜಾರಿ ಆಗಿದ್ದರೆ ಗ್ಯಾರಂಟಿ ಇವತ್ತು ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತಿದ್ದೆ. ಸಂಸ್ಕೃತವನ್ನು ನಮ್ಮ ಸನಾತನ ಧರ್ಮದ ಜೋಡಣೆಯಾಗಿ ಬಂದಿರತಕ್ಕಂಥ ಭಾಷೆ ಅದು. ಅದಕ್ಕೆ ಸಹಸ್ರಾರು ಅದನ್ನು ದೇವಭಾಷೆ ಅಂತ ಹೇಳ್ತೀವಿ, ದೇವನಾಗರಿ ಲಿಪಿ ಅಂತ ಹೇಳ್ತೀವಿ, ದೇವಭಾಷೆ ಅಂತ ಹೇಳ್ತೀವಿ. ಅದನ್ನು ನಾವು ಈ ಯಾವುದೋ ಒಂದು ರಾಜ್ಯಕ್ಕೆ ಸೀಮಿತ ಅಥವಾ ಯಾವುದೊಂದು ಜನಾಂಗಕ್ಕೆ ಸೀಮಿತ ಅಲ್ಲ. ವೇದ ಪರಂಪರೆ, ವೇದ ಅಂತ ಹೇಳೋದನ್ನು ಫಸ್ಟ್ ತಿಳ್ಕೊಳ್ಬೇಕು, ಬ್ರಾಹ್ಮಣರದ್ದಲ್ಲ ಅದು. ವೇದ ಅಂದರೆ ಸಂಸ್ಕೃತ ಅಂದರೆ ಬ್ರಾಹ್ಮಣರದ್ದು ಅಲ್ಲ. ವೇದ ಅಂದರೆ ನಮ್ಮ ಧರ್ಮ, ಧರ್ಮಕ್ಕೆ ಮೂಲ ಯಾವುದು? ವೇದ. ಆ ವೇದಗಳು ಯಾವುದರಲ್ಲಿದೆ? ಸಂಸ್ಕೃತದಲ್ಲಿದೆ. ಸಂಸ್ಕೃತದಲ್ಲಿದೆ. ಸಂಸ್ಕೃತಕ್ಕಿರುವಷ್ಟು ಇತಿಹಾಸ ಬೇರೆ ಯಾವ ಭಾಷೆಗೂ ಇಲ್ಲ. ಅಷ್ಟು ಹಳೆಯ ಇತಿಹಾಸ ಸಂಸ್ಕೃತಕ್ಕಿದೆ. ಕೇಂದ್ರೀಯ ಸಂಸ್ಕೃತ ವಿದ್ಯಾಪೀಠವೇ ಕೇಂದ್ರ ಸರ್ಕಾರವೇ ನಡೆಸ್ತಾ ಇದೆಯಲ್ಲ, ಕೇಂದ್ರ ಸರ್ಕಾರವೇ ಸಂಸ್ಕೃತ ವಿದ್ಯಾಪೀಠ ನಡೆಸ್ತಾ ಇದೆ. ಇಡೀ ದೇಶದಲ್ಲಿ ವಿದ್ಯಾಪೀಠಗಳಿದ್ದಾವೆ, ವಿಶ್ವವಿದ್ಯಾಲಯಗಳಿದ್ದಾವೆ. ಹಾಗಿರುವ ಇವರು ಸಂಸ್ಕೃತವನ್ನೇ ಅಲ್ಲಿ ಎಲ್ಲ ಹಿಂದೂಗಳು, ಮುಸಲ್ಮಾನರು ಸಹ ಸಂಸ್ಕೃತ ಓದೋರು ಇದ್ದಾರೆ. ದ್ವೇಷ ಭಾಷಣ ಅಂತ ಹೇಳಿಯೇ ಇದನ್ನು ಕಂಪ್ಲೇಂಟ್ ಕೊಡ್ಬೋದಾಗಿತ್ತು. ಆದರೆ ನಾವು ಹಿರಿಯ ವಕೀಲರ ಜೊತೆ ಚರ್ಚೆ ಮಾಡಿ ನಾವು ಯಾವ ರೀತಿಯಾಗಿ ಅವ್ರ ಮೇಲೆ ನಾವು ಕಂಪ್ಲೇಂಟ್ ಕೊಡ್ಬೋದು ಅನ್ನೋದು ಒಂದು ಆಲೋಚನೆ ಮಾಡ್ತೇವೆ. ಎರಡನೇದಾಗಿ ನಾವು ಸರ್ಕಾರಕ್ಕೆ ವಿನಂತಿ ಮಾಡ್ತೇವೆ. ಕರ್ನಾಟಕ ಸರ್ಕಾರದ ಘನ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿಗಳು ಗಮನಿಸಬೇಕು. ದಯಮಾಡಿ ಕನ್ನಡಾಂಬೆ ಭುವನೇಶ್ವರಿ, ತಾಯಿ ಭುವನೇಶ್ವರಿ ದೊಡ್ಡ ಪುತ್ಥಳಿ ಇಟ್ಟು ನಾವು ಕನ್ನಡ ಆದಿಂದ ಅಕ್ಷರವನ್ನು ನೋಡೋದೇ ನಾವು ದೇವಿ ಸ್ವರೂಪದಲ್ಲಿ ಎಲ್ಲರೂ ಒಪ್ತೇವೆ. ಮೈಸೂರು ದಸರಾ ಉತ್ಸವ ಆಗಿರ್ಬೋದು, ಕನ್ನಡ ರಾಜ್ಯೋತ್ಸವ ಆಗಿರ್ಬೋದು, ಎಲ್ಲ ಸಂದರ್ಭದಲ್ಲಿ ಅಲ್ಲಿ ನಾವು ದೇವಿ ಸ್ವರೂಪದಲ್ಲಿ ಕನ್ನಡವನ್ನು ಪೂಜೆ ಮಾಡ್ತೇವೆ. ಅಂತಹ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ದಯವಿಟ್ಟು ನಾಸ್ತಿಕ ಅಂತ ಹೇಳುವಂಥ ವ್ಯಕ್ತಿಯನ್ನು ನೀವು ಅಧ್ಯಕ್ಷರನ್ನಾಗಿ ಮಾಡಬೇಡಿ. ಅದು ಪದವಿ ಅಲ್ಲ, ಅದೊಂದು ದೊಡ್ಡ ಸ್ಥಾನ. ಅದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಂದರೆ ದೊಡ್ಡ ಹುದ್ದೆ ಅದು. ಅಲ್ಲಿ ಕನ್ನಡಾಭಿಮಾನಿಯನ್ನು, ಕನ್ನಡದ ಮೇಲೆ ಗೌರವ ಇರುವಂತಹ, ಕನ್ನಡ ತಾಯಿಯನ್ನು ದೇವರು ಅಂತ ಒಪ್ಪುವಂತಹ ವ್ಯಕ್ತಿಯನ್ನು ತಾವು ಅಧ್ಯಕ್ಷರನ್ನಾಗಿ ನೇಮಕ ಮಾಡಬೇಕು. ತಕ್ಷಣದಿಂದ ಇವ್ರನ್ನ ವಜಾ ಮಾಡಬೇಕು ಅಂಥೇಳಿ ನಾವು ಘನ ಸರ್ಕಾರವನ್ನು ಎಲ್ಲ ಹಿಂದೂಗಳ ಪರವಾಗಿ ನಾನು ವಿನಂತಿ ಮಾಡ್ತೇನೆ.